ನೀನೆಮ್ಮ ಕಲ್ಪತರು ಹೇ ರಾಮಕೃಷ್ಣ, ನೀನೆಮ್ಮ ಕಲ್ಪತರು ಹೇ ರಾಮಕೃಷ್ಣ.
ಆಕಾರಶೂನ್ಯಂ ತ್ರಿಗುಣೈರ್ವಿಹೀನಂ ಓಂಕಾರವೇದ್ಯಂ ಪರಮಂ ಪವಿತ್ರಂ ಪ್ರಪಂಚಕಾರಂ ಪರಿಪೂರ್ಣರೂಪಂ ಶ್ರೀರಾಮಕೃಷ್ಣಂ ಶರಣಂ ಪ್ರಪದ್ಯೆ. ಶ್ರೀರಾಮಕೃಷ್ಣಂ ಶರಣಂ ಪ್ರಪದ್ಯೆ. ಮುಂಡಕೋಪನಿಷತ್ತಿನ ಮಂತ್ರ. ಪರೀಕ್ಷ ಲೋಕಾನ್ ಕರ್ಮಚಿತಾನ್ ಬ್ರಾಹ್ಮಣೋ ನಿರ್ವೇದ ಮಾಯಾನ್ ಅಸ್ತ್ಯಕೃತಃ ಕೃತೇನ ತದ್ವಿಜ್ಞಾನಾರ್ಥಂ ಸ ಗುರುಮೇವಾಧಿಗಚ್ಚೇತ್. ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಪರೀಕ್ಷ ಲೋಕಾನ್ ಕರ್ಮಚಿತಾನ್. ಪೂರ್ವೆ ಸ್ವಲ್ಪ ಈ ಜಗತ್ತಿನಲ್ಲಿ ಏನೇನು ಕರ್ಮದಿಂದ ಜನಿತವಾದದ್ದಿದೆಯೋ, ಜಗತ್ತಿನಲ್ಲಿ ನಮ್ಗೆ ಏನೇನು ಕಾಣಿಸುತ್ತೋ ಇದೆಲ್ಲವೂ ಕೂಡ ಕ್ರಿಯೆ ಪ್ರತಿಕ್ರಿಯೆ, ಕಾರ್ಯ ಅದರ ಪರಿಣಾಮ. ಯಾವುದನ್ನೇ ನೋಡಿದ್ರೂ ಕೂಡ, ಯಾವುದೇ ಘಟನೆ ಇರ್ಬೋದು, ಯಾವುದೇ ವಸ್ತು ಇರ್ಬೋದು, ಯಾವುದೇ ಪರಿಸ್ಥಿತಿ ಇರ್ಬೋದು, ಯಾವುದನ್ನೇ ನೋಡಿದ್ರೂ ಕೂಡ ಅವೆಲ್ಲವೂ ಕೂಡ ಕರ್ಮದಿಂದ ಜನಿತವಾದಂಥದ್ದು. ಪರೀಕ್ಷ ಲೋಕಾನ್ ಕರ್ಮಚಿತಾನ್ ನಿರ್ವೇದ ಮಾಯಾನ್ ಅಸ್ತ್ಯಕೃತ ಕೃತೇನ. ಯಾವಾಗ ಈ ಪ್ರಪಂಚಕ್ಕೆ ಬಂದಂತಹ ವ್ಯಕ್ತಿಯಲ್ಲಿ ಪ್ರಪಂಚದ ಕ್ಷಣಿಕತೆ ಇದರ ಕುರಿತು ಚಿಂತನೆ ಮೊದಲಾಗುತ್ತೋ ಆತ ಚಿಂತಿಸ್ತಾನಂತೆ, ಹಾಗಾದ್ರೆ ಜಗತ್ತಿನಲ್ಲಿ ಎಲ್ಲವೂ ಕೂಡ ಕರ್ಮಜನಿತವಾದದ್ದು.
ಆ ಪರಮಾತ್ಮ ವಸ್ತು ಮಾತ್ರ ಯಾವುದೇ ಕರ್ಮದಿಂದ ಉತ್ಪನ್ನವಾದಂಥದ್ದಲ್ಲ, ಯಾವುದೇ ಪರಿಣಾಮ ಅಲ್ಲ. ಅದು ಈ ಸೃಷ್ಟಿಗೆ ಎಲ್ಲದಕ್ಕೂ ಮೂಲ. ಅದನ್ನು ಅರಿಬೇಕಂತದ್ದು ಏನ್ ಮಾಡಬೇಕು? ಆತ ವೈರಾಗ್ಯವನ್ನು ಹೊಂದಿ ತದ್ವಿಜ್ಞಾನಾರ್ಥಂ ಸ ಗುರುಮೇವಾಭಿಗಚ್ಚೇತ್, ಗುರುವನ್ನು ಹುಡ್ಕೊಂಡು ಹೋಗ್ತಾನಂತೆ. ಹೇಗೆ ಹೋಗ್ತಾನೆ ಅನ್ನೋದನ್ನ ಆ ಉಪನಿಷತ್ತಿನ ಮಂತ್ರದಲ್ಲಿ ಹೇಳ್ತಾರೆ. ಸಮಿತ್ ಪಾಣಿ, ಸಮಿತನ್ನು ಇಟ್ಕೊಂಡು ಎಂಥ ಗುರುಗಳು? ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತೇಳಿ. ಅಂದ್ರೆ ಶಾಸ್ತ್ರ ಗ್ರಂಥಗಳಲ್ಲಿ ಆಳವಾದ ಜ್ಞಾನವುಳ್ಳಂತನು, ಆ ಶಾಸ್ತ್ರಗ್ರಂಥಗಳ ಸಾರವನ್ನು ಅರಿತಿರುವಂಥವನು, ಬ್ರಹ್ಮದಲ್ಲಿ ನೆಲೆಸಿರುವನು ಆದಂಥ ಆ ಗುರುವಿನ ಹತ್ರ ಹೋಗ್ತಾನಂತೆ. ಹಾಗಾದ್ರೆ ಈಗಿನ ಕಾಲದಲ್ಲಿ ನಾವೇನ್ ಮಾಡೋದು? ಎಲ್ಲಿ ಹುಡ್ಕೋದು? ಶ್ರೋತ್ರಿಯನು ಬ್ರಹ್ಮನಿಷ್ಠನೂ ಆದಂಥ ಆ ಗುರುಗಳನ್ನ ಎಲ್ಲಿ ಹುಡ್ಕೋದು? ಆನ್ಲೈನ್ ಅಲ್ಲಿ ಹುಡ್ಕೋದಾ? ಈಗ ಆನ್ಲೈನ್ ತುಂಬಾ ಗುರುಗಳು ಸಿಗ್ತಾರೆ, ಯಾವ್ದು ರಿಯಲಿ ಯಾವ್ದು ಫೇಕ್ ಅಂತ ಗೊತ್ತಾಗೋದಿಲ್ಲ. ಯಾರು ಕೇಳಿದ್ರೆ ಹೇಳ್ತಾರೆ, ಆಶ್ರಮಕ್ಕೆ ಯಾಕೋ ಬರ್ಲಿಲ್ಲ, ಇಲ್ಲ ನಮ್ಗೆ ಆನ್ಲೈನ್ ಅಲ್ಲಿ ನೋಡ್ತೀನಿ ಅಂತ. ಆನ್ಲೈನ್ ಒಳ್ಳೇದು, ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಒಳ್ಳೇದೇ. ಆದ್ರೆ ಸತ್ಸಂಗದ ಒಂದು ಮಹಿಮೆ ಅಂತಿದೆ. ಎಲ್ಲಿ ಆ ಭಕ್ತರು ಬರ್ತಾರೋ, ಭಾವನೆಗಳ ಆ ಭಕ್ತಿಯ ಭಾವನೆ ಇರುವಂತಹ ವ್ಯಕ್ತಿಗಳಿರ್ತಾರೋ, ತ್ಯಾಗಿಗಳಿರ್ತಾರೋ, ಅಲ್ಲಿ ಭಗವಂತನ ಒಂದು ವಿಶೇಷ ಸಾನ್ನಿಧ್ಯ ಇರುತ್ತೆ. ನಾವು ಮನೆಯಿಂದ ಹೊರಟು ಈ ಆಶ್ರಮದ ವಾತಾವರಣಕ್ಕೆ ಬಂದ್ರೆ ಆ ವಾತಾವರಣ ನಮ್ಮ ಮನಸ್ಸನ್ನು ಮೇಲಕ್ಕೆತ್ತುತ್ತೆ, ಮನಸ್ಸಿನ ಒಂದು ಕೊಳೆಯನ್ನು ದೂರ ಮಾಡುತ್ತೆ. ಮನಸ್ಸಿಗೆ ಒಮ್ಮೆ ಮತ್ತೊಮ್ಮೆ ಭಗವಂತ ಸತ್ಯ ಎನ್ನುವುದು ಮನಸ್ಸಿಗೆ ತಟ್ಟುತ್ತೆ. ಹಾಗಾಗಿ ಆ ಸತ್ಸಂಗ, ಆ ಸ್ಥಳದ ಮಹಿಮೆ ಅನ್ನುವಂಥದ್ದು ಒಂದಿರುತ್ತೆ. ಅದಿರ್ಲಿ. ಈಗ ಹಾಗಾದ್ರೆ ಎಲ್ಲಿ ಹುಡ್ಕೊಂಡು ಹೋಗೋದು? ಉಪನಿಷತ್ನಲ್ಲಿ ಹೇಳಿದ್ದಾರೆ, ನಮಗೆಲ್ಲ ಆಧ್ಯಾತ್ಮಿಕ ಸಾಧನೆ ಮಾಡಬೇಕು, ಭಗವಂತನ ಹುಡುಕಬೇಕು ಅಂತ ಮನಸ್ಸಿನಲ್ಲಿ ಬಂದ್ರೆ ಎಲ್ಲಿ ಹುಡುಕೋದು? ತದ್ವಿಜ್ಞಾನಾರ್ಥಂ ಸ ಗುರುಮೇವಾಧಿಗಚ್ಚೇತ್. ಶ್ರೋತ್ರಿಯನು ಬ್ರಹ್ಮನಿಷ್ಠನೂ ಆದಂಥ ಗುರುಗಳನ್ನು ಎಲ್ಲಿ ಹುಡುಕೋದು? ಅದಕ್ಕಾಗಿ ಭಗವಂತ ಈ ಕಾಲದಲ್ಲಿ ಈ ರೀತಿಯ ಒಂದು ಸಂಸ್ಥೆಯನ್ನು ಮಾಡಿದ್ದಾನೆ. ಶ್ರೀರಾಮಕೃಷ್ಣರ ಹೆಸರಿನಲ್ಲಿ ನಡೆಯುವಂತಹ ಒಂದು ಸಂಸ್ಥೆ ರಾಮಕೃಷ್ಣ ಮಹಾಸಂಘ ಎನ್ನುವಂಥ ಒಂದು ಆಧ್ಯಾತ್ಮಿಕ ವಿಶಾಲ ಮಹಾವೃಕ್ಷ. ಅದರ ಕೆಳಗಡೆ ಯಾರ್ಯಾರು ಈ ರೀತಿ ಸಾಧಕರು ಬರ್ತಾರೆ ಅವರಿಗೆಲ್ಲರಿಗೂ ಆಶ್ರಯ ಇದೆ. ಅವರು ಬ್ರಹ್ಮಚಾರಿಗಳಾಗಿರ್ಬೋದು, ಇಲ್ಲ ಭಕ್ತರಾಗಿರ್ಬೋದು, ಒಬ್ಬ ವೆಲ್ವಿಷರಾಗಿ ಬರ್ಬೋದು, ಯಾವುದೇ ದೃಷ್ಟಿಯಲ್ಲಿ ಬರ್ಬೋದು. ಆದರೆ ಅವರಿಗೆಲ್ಲರಿಗೂ ಆಶ್ರಯ ಇದೆ, ಆಧ್ಯಾತ್ಮಿಕ ಮಾರ್ಗದರ್ಶನ ಇದೆ. ಸಾಕ್ಷಾತ್ಕಾರ ಪಡ್ಕೊಂಡಂಥ ಮಹಾಪುರುಷರ ಜೀವನ, ಅವರ ಸಂದೇಶಗಳು ಸ್ಪಷ್ಟವಾಗಿ ಯಾವುದೇ ಮಾನವನ ಅದರ ಇಂಟರ್ಫಿಯರೆನ್ಸ್ ಅಂತ ಹೇಳ್ತೀವಿ, ಯಾವುದನ್ನು ತಿದ್ದುವಂತಹದ್ದು, ಆ ರೀತಿಯ ತಿದ್ದುಪಡಿ ಇಲ್ಲದೆ ಮೂಲ ಸ್ವರೂಪದಲ್ಲಿ ಆ ಭಗವಂತನ ಅವತಾರ ಪುರುಷನ ವಾಣಿಯನ್ನ ಹಾಗೆ ಪ್ರಕಟಿಸಿರುವಂತಹ ಪುಸ್ತಕಗಳು ಹಲವಾರು ಪುಸ್ತಕಗಳಿದೆ. ಪುಸ್ತಕಗಳಷ್ಟು ಒಳ್ಳೆಯ ಸತ್ಸಂಗ ಬೇರೆ ಇಲ್ಲ. ಅದು ನಮ್ಮನ್ನ ಆ ಸ್ತರದಲ್ಲಿ ಮನಸ್ಸನ್ನ ಮೇಲೆ ಕೆತ್ತಿಬಿಡುತ್ತೆ.
ಅದಕ್ಕಾಗಿ ಸಾಮಾನ್ಯವಾಗಿ ನೀವು ಬೇರೆ ಮಠಕ್ಕೆ ಹೋದ್ರಿ ಅಂತ ಹೇಳಿದ್ರೆ ಯಾರೇನು ತಪ್ಪು ತಿಳಿಯಲ್ಲ. ನಿಮ್ಮ ಕುಟುಂಬದ ಯಾವುದೋ ಕೆಲವರು ಎಷ್ಟೋ ಜನಕ್ಕೆ ಅವರವರದೇ ಕುಟುಂಬದ ಮಠಗಳಿರ್ತವೆ, ನಾವು ಈ ಮಠಕ್ಕೆ ನಡ್ಕೊಳ್ಳೋದು, ಈ ಮಠಕ್ಕೆ ನಡ್ಕೊಳ್ಳೋದು ಅಂತ ಹೇಳ್ತೀವಿ. ಆದ್ರೆ ರಾಮಕೃಷ್ಣ ಮಠಕ್ಕೆ ಹೋಗ್ತಾ ಇದ್ದೀನಿ ಅಂದ ತಕ್ಷಣ ಅಲರ್ಟ್ ಆಗ್ಬಿಡ್ತಾರೆ ಮನೇಲಿ, ಓ ಇವರಲ್ಲಿ ವೈರಾಗ್ಯ ಬಂದ್ಬಿಡ್ತಾವ ಅಂತ ಹೇಳಿ. ಅಂದ್ರೆ ಶ್ರೀರಾಮಕೃಷ್ಣ ಹೆಸರಿನ ಜೊತೆಗೆ ಆ ತ್ಯಾಗ ವೈರಾಗ್ಯ ಇದೆ. ಹುಡುಗ ಎಲ್ಲಾದ್ರೂ ರಾಮಕೃಷ್ಣ ಮಠಕ್ಕೆ ಹೋಗ್ತಾ ಇದ್ದಾನೆ ಅಂದ ತಕ್ಷಣ, ಓ ಇಲ್ಲಿ ಸನ್ಯಾಸಿ ಆಗ್ಬಿಡ್ತಾನೆ ನೋಡು, ಆದಷ್ಟು ಬೇಗ ನಿಲ್ಲಿಸೋದನ್ನ ಅಂತ ಹೇಳ್ತಾರೆ. ಶ್ರೀರಾಮಕೃಷ್ಣರ ಈ ಯುಗದ ಮಹಿಮೆ ಇದು. ಎಷ್ಟೋ ಮಠಗಳಲ್ಲಿ ಹೇಳ್ತಾರೆ, ಅವರಿಗೆ ಉತ್ತರಾಧಿಕಾರಿ ಒಬ್ಬರನ್ನು ಹುಡುಕೋದೇ ಕಷ್ಟ, ಎಷ್ಟೋ ವರ್ಷ ಹುಡುಕ್ತಾ ಇರ್ತಾರೆ ಒಬ್ಬರನ್ನ ಹುಡುಕೋದು. ಇಲ್ಲಿ ವರ್ಷ ವರ್ಷ ನಾವು ನೋಡಿದ್ರೆ ಕಲ್ಕತ್ತಾದಲ್ಲಿ ನಿಮ್ಮ ರಾಮಕೃಷ್ಣ ಮಠ ಮಿತ್ರ ಕೇಂದ್ರ ಸ್ಥಾನದಲ್ಲಿ ನೋಡಿದ್ರೆ ಅಲ್ಲಿ ಟ್ರೈನಿಂಗ್ ಸೆಂಟರ್ ಅಂತ ಇರುತ್ತೆ, ಬ್ರಹ್ಮಚಾರಿ ಟ್ರೈನಿಂಗ್ ಸೆಂಟರ್ ಅಂತ ಹೇಳಿ. ಅಲ್ಲಿ ವೈರಾಗ್ಯ ಬಂದಂತಹ 100 ಬ್ರಹ್ಮಚಾರಿಗಳು, 70-80 ಬ್ರಹ್ಮಚಾರಿಗಳು ಪ್ರತಿ ವರ್ಷ ಅಧ್ಯಯನ ಮಾಡ್ತಾ ಇರ್ತಾರೆ. ಅಂದ್ರೆ ಅವತಾರದ ಶಕ್ತಿ ಅದು ಆ ರೀತಿಯ ವೈರಾಗ್ಯವುಳ್ಳಂತ ಮನಸ್ಸನ್ನು ಆಕರ್ಷಿಸ್ತಾ ಇದೆ, ಅವರನ್ನ ಮುಕ್ತಿ ಮಾರ್ಗದಲ್ಲಿ ನಡೆಸ್ತಾ ಇದೆ. ಅಂತ ಮಹಾಪುರುಷರು ಹಲವಾರು ಜನರ ಜೀವನದ ಕುರಿತು ನಾವಿಲ್ಲಿ ಓದ್ತೀವಿ. ನಾಗಮಹಾಶಯರಂತ ನಿಮಗೆಲ್ಲ ಗೊತ್ತಿದೆ. ಅವರು ಗೃಹಸ್ಥರಾಗಿದ್ರು. ಅವರು ಸನ್ಯಾಸಿ ಆಗ್ಬೇಕು ಅಂತ ಬಯಸಿದ್ರು ಶ್ರೀರಾಮಕೃಷ್ಣ ಹೇಳ್ತಾರೆ, ಇಲ್ಲ ಇಲ್ಲ, ನೀನು ಗೃಹಸ್ಥನಾಗೇ ಇರು. ಎಂಥ ಜೀವನ ನಡೆಸಿದ್ರು ಗೃಹಸ್ಥರಾಗಿ ಅಂತ ಹೇಳಿದ್ರೆ ಅತ್ಯಂತ ಉನ್ನತವಾದ ಆಧ್ಯಾತ್ಮಿಕ ಭಾವದಲ್ಲಿ ಅವರು ಇರ್ತಾ ಇದ್ರಂತೆ. ಸ್ವಾಮಿ ವಿವೇಕಾನಂದರು ಅವರಿಗೆ ಅಪಾರ ಗೌರವವನ್ನು ಕೊಡ್ತಾ ಇದ್ರು. ಅಂತ ಒಂದು ಘಟನೆ ಗುರು ಶಿಷ್ಯ ಸಂವಾದದಲ್ಲಿ ಬರುವಂತಹದ್ದು. ಬೇಲೂರು ಮಠ, ವರ್ಷ 1899, ಅಂದ್ರೆ ಶ್ರೀ ಸ್ವಾಮಿ ವಿವೇಕಾನಂದರ ಕೊನೆಯ 2-3 ವರ್ಷಗಳಿದು. ಹಾಗಾಗಿ ಸಂಭಾಷಣೆಗಳೆಲ್ಲ ಅತ್ಯಂತ ಮಹತ್ವಪೂರ್ಣವಾದಂತಹದ್ದು. ವಿವೇಕಾನಂದರ ಸಂಪೂರ್ಣ ಪರಿಪಕ್ವ ಮನೋಸ್ಥಿತಿಯ ಕೊನೆಯ 3 ವರ್ಷಗಳಲ್ಲಿ ಅವರು ಜಗನ್ಮಾತೆ ಯಾವ ಕಾರ್ಯವನ್ನು ಅವರಿಗೆ ವಹಿಸಿದ್ಲೋ ಆ ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸಿ ಇನ್ನೇನು ಜಗತ್ತನ್ನು ತ್ಯಜಿಸಿ ಹೋಗೋದಕ್ಕೆ ವಿವೇಕಾನಂದ ಸಿದ್ಧವಾಗಿದ್ದಂಥ ಸಂದರ್ಭ ಅದು. ಆ ಸಂದರ್ಭದಲ್ಲಿ ಹಲವಾರು ಪ್ರಶ್ನೆಗಳು ಶಿಷ್ಯ ಕೇಳ್ತಾನೆ, ಹಲವಾರು ಘಟನೆಗಳು ನಡೆಯುತ್ತೆ, ಅದೆಲ್ಲ ಈ ಸಂಭಾಷಣೆಯಲ್ಲಿ ಬರುತ್ತೆ. ಇವತ್ತು ನಾಗಮಹಾಶಯರು ಬಂದಿದ್ದಾರಂತೆ ಮಠಕ್ಕೆ. ಸ್ವಾಮಿ ವಿವೇಕಾನಂದರು ನಾಗಮಹಾಶಯರಿಗೆ ತುಂಬಾ ಗೌರವವನ್ನು ಕೊಡ್ತಾ ಇದ್ರು. ನಾಗಮಹಾಶಯರು ಬಂದು ಹೇಳ್ತಾರೆ, ನಾನಿಂದು ನಿಮ್ಮ ದರ್ಶನಕ್ಕೆ ಬಂದಿದ್ದೇನೆ. ಜಯಶಂಕರ ಜಯಶಂಕರ, ಇಂದು ಶಿವದರ್ಶನದಿಂದ ನಾನು ಪುನೀತನಾದೆ ಎಂದು ಹೇಳುತ್ತಾ ಭಕ್ತಿಯಿಂದ ಕೈ ಜೋಡಿಸಿ ನಿಂತುಕೊಳ್ತಾರಂತೆ ವಿವೇಕಾನಂದ ಎದುರುಗಡೆ. ನಾನು ಇವತ್ತು ಸಾಕ್ಷಾತ್ ಶಿವನನ್ನೇ ನೋಡಿದಾಗಾಯಿತು. ಸ್ವಾಮಿ ವಿವೇಕಾನಂದರು ಸಹಜವಾಗಿ ಕೇಳ್ತಾರೆ, ಹೇಗಿದೆ ನಿಮ್ಮ ಆರೋಗ್ಯ ಎಲ್ಲ ಚೆನ್ನಾಗಿದೆ? ನಾವು ಸಾಮಾನ್ಯವಾಗಿ ಕೇಳ್ತೇವೆ, ನಿಮ್ಮ ಆರೋಗ್ಯ ಎಲ್ಲ ಚೆನ್ನಾಗಿದೆಯೇ ಅಂತ ಕೇಳ್ತಾರೆ. ನಾಗಮಹಾಶಯರು ಹೇಳ್ತಾರೆ, ಈ ಕ್ಷುದ್ರ ದೇಹದ ವಿಷಯವನ್ನು ಏಕೆ ಎತ್ತೀರಿ? ಇದು ಮಾಂಸ ಮೂಳೆಯಿಂದ ಕೂಡಿದಂತ ಪಂಜರ. ಸತ್ಯವಾಗಿ ಇಂದು ನಿಮ್ಮ ದರ್ಶನದಿಂದ ನಾನು ಧನ್ಯನಾದೆ. ಅವರಿಗೆ ದೇಹದ ಪರಿವೇನೇ ಇರಲಿಲ್ಲ, ದೇಹ ಭಾವನೆಯಲ್ಲಿ ಅವ್ರು ಇರ್ತಾ ಇದ್ದೆ ಬಹಳ ಅಪರೂಪ, ಅಷ್ಟು ಉನ್ನತವಾದ ಸ್ಥಿತಿಯಲ್ಲಿ ಮನಸ್ಸಿರ್ತಾ ಇತ್ತು. ಹಾಗೆ ಹೇಳ್ತಾರಂತೆ, ಅಯ್ಯೋ ಈ ದೇಹದ ವಿಷಯವಾಗಿ ಏನನ್ನು ಕೇಳ್ತೀರಿ, ಇದು ಬರೇ ಮಾಂಸ ಮೂಳೆಯ ಒಂದು ಪಂಜರ ಅಷ್ಟೇ, ಒಂದು ಗೂಡಷ್ಟೇ. ನಿಮ್ಮ ಈ ದರ್ಶನದಿಂದ ನಾನು ಧನ್ಯನಾದೆ.
ಹೀಗೆ ಹೇಳ್ತಾ ನಾಗಮಹರ್ಷಿ ವಿವೇಕಾನಂದರಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತಾನೆ. ವಿವೇಕಾನಂದ ಅವರು ಎಬ್ಬಿಸ್ತಾರೆ, ಎಬ್ಸಿ, ನೀವ್ಯಾಕೆ ಈ ರೀತಿ ಮಾಡ್ತೀರಿ ನನಗೆ? ವಿವೇಕಾನಂದರಿಗೆ ಅವ್ರ ಮೇಲೆ ಬಹಳ ಗೌರವ, ಯಾಕೆ ಈ ರೀತಿ ಮಾಡ್ತೀರಿ? ಆಗ ನಾಗಮಹರ್ಷಿಯರು ಕೇಳ್ತಾರಂತೆ, ನಾನು ನನ್ನ ಅಂತರ್ದೃಷ್ಟಿಯಿಂದ ನೋಡ್ತಾ ಇದ್ದೇನೆ, ಬಾಹ್ಯವಾಗಲ್ಲ ಅಂತರ್ದೃಷ್ಟಿಯಿಂದ ನಾನು ಇವತ್ತು ನೋಡ್ತಾ ಇದ್ದೇನೆ, ಸಾಕ್ಷಾತ್ ಶಿವನನ್ನೇ ನೋಡ್ತಾ ಇದ್ದೇನೆ, ನಾನು ಧನ್ಯ, ನಾನು ಧನ್ಯ, ಜಯ ರಾಮಕೃಷ್ಣ ಅಂತ ಹೇಳ್ತಾರೆ. ವಿವೇಕಾನಂದರು ಸುತ್ತ ಮಠದ ಬೇರೆ ಬೇರೆ ಶಿಷ್ಯರೆಲ್ಲ ಇದ್ರು ಅವತ್ತು, ಯುವ ಶಿಷ್ಯರು ಎಲ್ಲರೂ ಇದ್ರು. ಅವ್ರಿಗೆ ಹೇಳ್ತಾರೆ, ನೋಡು, ನಿಜವಾದ ಭಕ್ತಿ ಹೃದಯದಲ್ಲಿ ಬಂದ್ಬಿಡ್ತು ಅಂತ ಹೇಳಿದ್ರೆ ಮಾನವ ಹೇಗೆ ಬದಲಾಗಿ ಹೋಗ್ತಾನೆ, ಅದು ಹೇಗೆ ಮಾನವನ ಗುಣವನ್ನು ಬದಲಾಯಿಸುತ್ತೆ. ಜಗತ್ತಿನಲ್ಲಿ ಯಾವುದಕ್ಕೂ ಕೂಡ ನಮ್ಮ ಗುಣವನ್ನು ಬದಲಾಯಿಸುವಂತ ಶಕ್ತಿ ಇಲ್ಲ, ಬಹಳ ಕಷ್ಟ. ಮನುಷ್ಯನ ಮನಸ್ಸನ್ನು ಬದಲಾಯಿಸುವಂತಹ ಔಷಧಿಯನ್ನು ಯಾರು ಕಂಡುಹಿಡಿದಿಲ್ಲ ಇಲ್ಲಿಯವರೆಗೆ. ಅತ್ಯಂತ ಕಠಿಣವಾದದ್ದು ಅದು. ಕೇವಲ ಅವತಾರ ಪುರುಷರು ಮಾತ್ರ ಮನುಷ್ಯನ ಮನಸ್ಸನ್ನ ಹೇಗೆ ಮಣ್ಣಿನ ಮುದ್ದೆಗೆ ಒಂದು ಆಕಾರ ಕೊಡ್ತೀವಿ ಆ ರೀತಿ ಆಕಾರ ಕೊಟ್ಟು ಬದಲಾಯಿಸಬಲ್ಲವರು. ಹಾಗಾಗಿ ಈಗ ನೋಡಿ, ಭಕ್ತಿ ಮನುಷ್ಯನ ಮನಸ್ಸನ್ನು ಹೇಗೆ ಬದಲಾಯಿಸುತ್ತೆ, ಒಬ್ಬ ವ್ಯಕ್ತಿಯನ್ನು ಹೇಗೆ ಬದಲಾಯಿಸುತ್ತೆ ಅನ್ನೋದನ್ನು ನಾಗಮಹಾಶಯ ನೋಡಿ ಕಲೀರಿ ಅಂತ ಹೇಳಿ ಸ್ವಾಮಿ ವಿವೇಕಾನಂದ ಶಿಷ್ಯರಿಗೆ ಹೇಳ್ತಾರಂತೆ. ಇಲ್ಲಿ ನೋಡು, ನಿಜವಾದ ಭಕ್ತಿ ಮಾನವನ ಸ್ವಭಾವನ ಎಷ್ಟರ ಮಟ್ಟಿಗೆ ಬದಲಾಯಿಸುತ್ತೆ ಅನ್ನೋದನ್ನ. ನಾಗಮಹಾಶಯರು ದೈವೀ ಭಾವದಲ್ಲಿ ತನ್ಮಯರಾಗಿದ್ದಾರೆ. ಅವರ ದೇಹ ಭಾವನೆ ಸಂಪೂರ್ಣವಾಗಿ ಅಳಿಸಿ ಹೋಗಿದೆ. ಆಗ ಸ್ವಾಮಿ ಪ್ರೇಮಾನಂದರಿಗೆ ಹೇಳ್ತಾರೆ, ಅವರಿಗೆ ನಾನು ಪ್ರಸಾದ ಸ್ವಲ್ಪ ತಂದುಕೊಡಿ ಅಂತ ಹೇಳಿ ಅಲ್ಲಿ ಪ್ರೇಮಾನಂದಿದ್ದು ಅವರಿಗೆ ಹೇಳ್ತಾರೆ. ನಾಗಮಹಾಶಯರು ಹೇಳ್ತಾರಂತೆ, ಸ್ವಾಮೀಜಿ, ನಿಮ್ಮನ್ನು ನೋಡಿ ಇಂದು ನನ್ನ ಪ್ರಾಪಂಚಿಕ ಕ್ಷುದೆ ಅಡಗಿ ಹೋಗಿದೆ, ಏನನ್ನಾದ್ರೂ ತಿನ್ನಬೇಕು ಅನ್ನೋ ಆಸೆನೇ ಇಲ್ಲ ನನಗೆ, ಯಾವ ಆಸೆಯೂ ಇಲ್ಲ. ನಿಮ್ಮನ್ನು ನೋಡಿದ ಮೇಲೆ ಮನಸ್ಸು ಅಷ್ಟು ಉಲ್ಲಸಿತವಾಗಿಬಿಟ್ಟಿದೆ, ಮನಸ್ಸು ಅಷ್ಟು ಮೇಲಕ್ಕೆ ಹೋಗಿ ಹೊರಟೋಗಿದೆ. ಸಾಕ್ಷಾತ್ ಶಿವನನ್ನು ನೋಡಿದಂತೆ ಆ ಮನಸ್ಸಿಗೆ ಇನ್ಯಾವುದು ಪ್ರಾಪಂಚಿಕವಾದ ಯಾವ ಆಸೆಗಳು ಕೂಡ ಬರ್ತಾನೆ ಇಲ್ಲ ಅಂತ ಹೇಳಿ. ನಾವು ಸಾಮಾನ್ಯವಾಗಿ ನಮ್ಮ ಮನಸ್ಸನ್ನು ಗೆಲ್ಲಬೇಕು ಅಂತ ಹೋರಾಟ ಮಾಡ್ತೀವಿ. ಮನಸ್ಸಿನ ಸ್ತರದಲ್ಲಿಯೇ ನಿಂತು ನಾವು ಎಷ್ಟು ಹೋರಾಟ ಮಾಡಿದ್ರು ಕೂಡ ಮನಸ್ಸನ್ನು ಗೆಲ್ಲೋದಕ್ಕಾಗೋದಿಲ್ಲ. ಮನಸ್ಸನ್ನು ಗೆಲ್ಲಬೇಕು ಅಂತ ಹೇಳಿದ್ರೆ ಮನಸ್ಸಿಗಿಂತ ಉನ್ನತವಾದ ಇನ್ನೊಂದನ್ನು ಕುರಿತು ಚಿಂತನೆ ಮಾಡಬೇಕು. ಮನಸ್ಸಿಗೆ ಯಾವ ಚೈತನ್ಯವನ್ನು ಕೊಡುತ್ತೋ, ಮನಸ್ಸಿಗೆ ಯಾವುದು ಬೆಳಕನ್ನು ಕೊಡುತ್ತೋ ಅಂತ ಆತ್ಮ ಚೈತನ್ಯ ಭಗವತ್ ತತ್ವವನ್ನು ಚಿಂತನೆ ಮಾಡಿದಾಗ ಮನಸ್ಸು ತಾನಾಗಿಯೇ ನಿಯಂತ್ರಣಕ್ಕೆ ಬರುವಂತಹದ್ದು. ಅದಕ್ಕಾಗಿ ನಾಗಮಹರ್ಷಿ ಹೇಳ್ತಾರೆ, ಈಗ ಪ್ರಾಪಂಚಿಕ ಆಸೆಯಲ್ಲಿ ನಮ್ಗೆ ಬತ್ತಿ ಹೋಗಿದೆ, ಪ್ರಾಪಂಚಿಕ ಜಗ ಸ್ಥಳದಲ್ಲಿ ಮನಸ್ಸು ನಿಲ್ತಾ ಇಲ್ಲ. ಆ ಸಮಯದಲ್ಲಿ ಬ್ರಹ್ಮಚಾರಿಗಳು ಸನ್ಯಾಸಿಗಳೆಲ್ಲ ಅಲ್ಲಿದ್ರು. ಅವರೆಲ್ಲ ಉಪನಿಷತ್ತನ್ನು ವ್ಯಾಸಂಗ ಮಾಡ್ತಾ ಇದ್ರಂತೆ, ಅಧ್ಯಯನ ಮಾಡ್ತಾ ಇದ್ರು. ವಿವೇಕಾನಂದರು ಅವರನ್ನೆಲ್ಲ ಉದ್ದೇಶಿಸಿ ಹೇಳ್ತಾರೆ, ಇಂದು ಶ್ರೀರಾಮಕೃಷ್ಣರ ಹಿರಿಯ ಭಕ್ತರ ಆಗಮನ ಆಗಿದೆ ಮಠಕ್ಕೆ, ಹಾಗಾಗಿ ನಿಮ್ಗೆಲ್ಲ ಇವತ್ತೊಂದು ದಿವಸ ಕ್ಲಾಸ್ ಇಲ್ಲ, ಅನೌನ್ಸ್ ಮಾಡ್ಬಿಡ್ತಾರೆ. ಯಾಕಂದ್ರೆ ಕ್ಲಾಸಲ್ಲಿ ಓದೋದಕ್ಕಿಂತ ಇಂಥ ಮಹಾಪುರುಷ ಸತ್ಸಂಗದಲ್ಲಿ ಕಲಿಯೋದೇ ಇನ್ನೂ ಹೆಚ್ಚು. ವಿವೇಕಾನಂದ ಹೇಳುವಂತಹದ್ದು, ಇಂಥ ವ್ಯಕ್ತಿಗಳು ಸಿಗೋದು ದುರ್ಲಭ. ಹಾಗಾಗಿ ಅವರಿಂದ ನೀವೆಲ್ಲ ಮಾರ್ಗದರ್ಶನ ತಗೊಳ್ಳಿ, ನಿಮ್ಗೆ ಇವತ್ತು ಏನ್ ಅಧ್ಯಯನ ತರಗತಿ ಇತ್ತೋ ಅದು ಇಲ್ಲ, ಕ್ಯಾನ್ಸಲ್ ಅಂತ ಹೇಳ್ಬಿಡ್ತಾರೆ.
ವಿಶ್ರಾಂತಿ. ವಿವೇಕಾನಂದರು ಮತ್ತೆ ಹೇಳ್ತಾರಂತೆ, ನೀವು ನೋಡ್ತಿಲ್ವೇ ನಾಗಮಹರ್ಷಿಯರನ್ನ, ಅವರೊಬ್ಬ ಗೃಹಸ್ಥರು. ಒಬ್ಬ ಗೃಹಸ್ಥ, ನಾವು ಸಾಮಾನ್ಯವಾಗಿ ಹೇಳ್ಬಿಡ್ತೀವಿ, ಅಯ್ಯೋ ಗೃಹಸ್ಥರಾಗಿ ಎಲ್ಲಿ ಸಾಧನೆ ಮಾಡೋದಕ್ಕಾಗುತ್ತೆ, ನಮ್ಮ ಕೆಲಸದಲ್ಲಿ ನಮ್ಗೆ ಇರಬೇಕು, ನೀವೆಲ್ಲ ಸನ್ಯಾಸಿಗಳು ನೀವು ಸಾಧನೆ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಅದೇ ನೋಡಿ, ನಾಗಮಹರ್ಷಿ ಗೃಹಸ್ಥರು, ಆದರೂ ಸಂಸಾರದ ಪರಿವೇ ಅವರಿಗೆ ಕೊಂಚವೂ ಇಲ್ಲ, ಸಂಸಾರದಲ್ಲಿ ಇದ್ದೇನೋ ಭಾವನೆಯೇ ಅವರಿಗಿಲ್ಲ, ಯಾವಾಗಲೂ ದೈವೀ ಭಾವದಲ್ಲಿ ಮಗ್ನರಾಗಿರುವುದು. ಹಾಗಾಗಿ ನಾಗಮಹರ್ಷಿಯ ಕುರಿತು ವಿವೇಕಾನಂದ ಹೇಳ್ತಾರೆ, ದಯವಿಟ್ಟು ನಮಗೂ ಈ ಬ್ರಹ್ಮಚಾರಿಗಳಿಗೂ ಸನ್ಯಾಸಿಗಳಿಗೂ ಶ್ರೀರಾಮಕೃಷ್ಣ ಕುರಿತು ಏನಾದರೂ ಹೇಳಿ, ಶ್ರೀರಾಮಕೃಷ್ಣ ನೋಡಿದವರು, ಹಾಗಾಗಿ ಏನಾದರೂ ಅವ್ರ ಕುರಿತು ಹೇಳಿ ಅಂತ ಹೇಳಿ ಕೇಳ್ಕೊಳ್ತಾರೆ. ನಾಗಮಹರ್ಷಿಯರು ಉತ್ತರಿಸ್ತಾರಂತೆ, ನೀವೇನ್ ಹೇಳ್ತಾ ಇರೋದು, ನಾನು ಏನ್ ಹೇಳಿ, ನಾನು ನಿಮ್ಮನ್ನು ನೋಡ್ಲಿಕ್ಕೆ ಬಂದಿದ್ದೇನೆ. ಈ ವೀರನ್ನ ಯಾರು ಶ್ರೀರಾಮಕೃಷ್ಣರ ದೈವೀ ಲೀಲೆಯ ಸಹಾಯಕರಾದಂತಹ ನಿಮ್ಮನ್ನೆಲ್ಲ ನೋಡೋದಕ್ಕೆ ನಾನು ಬಂದಿರೋದು ಹೊರತು ನಾನು ಮಾತನಾಡೋದಕ್ಕೆ ಇಲ್ಲಿ ಬರಲಿಲ್ಲ, ನಿಮ್ಮ ದರ್ಶನ ಮಾಡೋದಕ್ಕೆ ಬಂದಿದ್ದು, ಆ ದರ್ಶನದಿಂದ ಪುನೀತನಾಗೋದಕ್ಕೆ ಬಂದಿದ್ದು. ಈಗ ಜಗತ್ತೆಲ್ಲ ಶ್ರೀರಾಮಕೃಷ್ಣರ ಸಂದೇಶವನ್ನು ಮೆಚ್ಚುತ್ತಾ ಇದೆ, ಅದು ನಿಮ್ಮ ಮೂಲಕ ಹರಡಲಿಕ್ಕಿದೆ ಎಲ್ಲ ಕಡೆ. ಅದು ವಿವೇಕಾನಂದ ಹೇಳ್ತಾರೆ. ಶ್ರೀರಾಮಕೃಷ್ಣರನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಮೆಚ್ಚಿದವರಿಂದ ನೀವೊಬ್ಬರೇ, ನಾವೆಲ್ಲ ಕೇವಲ ನಿರರ್ಥಕವಾದ ಅಲೆದಾಟದಲ್ಲಿದ್ದೇವೆ, ಕಳೆದವರು ಅಲ್ಲಿ ಇಲ್ಲಿ ಹೋಗ್ತಾ ಕಳೆದು ಬಿಟ್ವಿ, ನೀವೊಬ್ಬರೇ ಶ್ರೀರಾಮಕೃಷ್ಣ ಅರ್ಥ ಮಾಡ್ಕೊಂಡವರು ಅಂತ ಹೇಳಿ ವಿವೇಕಾನಂದ ನಾಗಮಹರ್ಷಿಯರಿಗೆ ಹೇಳ್ತಾರೆ. ನಾಗಮಹರ್ಷಿ ಈ ಮಾತು ಕೇಳಿದ ತಕ್ಷಣ ಹೇಳ್ತಾರಂತೆ, ಏನ್ ಹೇಳ್ತಾ ಇದ್ದೀರಿ ನೀವು? ನೀವು ಶ್ರೀರಾಮಕೃಷ್ಣರ ಪ್ರತಿಬಿಂಬ. ಸ್ವಾಮಿ ವಿವೇಕಾನಂದ ಅಂತ ಹೇಳಿದ್ರೆ ಶ್ರೀರಾಮಕೃಷ್ಣರ ಪ್ರತಿಬಿಂಬ. ನಾಣ್ಯದ ಎರಡು ಮುಖ ಇದ್ದಾಗೆ ಯಾರಿಗೆ ಕಣ್ಣಿದೆಯೋ ಅವ್ರಿಗೆ ಗೊತ್ತಾಗತ್ತೆ, ಯಾರಿಗ ನೋಡುವಂತ ಬುದ್ಧಿ ಇದೆಯೋ ಅವ್ರಿಗೆ ಗೊತ್ತಾಗತ್ತೆ. ನೀವು ಮತ್ತು ಶ್ರೀರಾಮಕೃಷ್ಣ ಅಂದ್ರೆ ಬೇರೆ ಬೇರೆ ಅಲ್ಲ, ಒಂದೇ ನಾಣ್ಯದ ಎರಡು ಮುಖ ಇದ್ದಾಗೆ. ಈ ಸಮಯದಲ್ಲಿ ಏನಾಗಿತ್ತು, ಹಲವಾರು ಜನ ಹಲವಾರು ರೀತಿಯಲ್ಲಿ ಮಾತನಾಡ್ತಾ ಇದ್ರು. ವಿವೇಕಾನಂದ ಹೊಸದಾಗಿ ಈ ರಾಮಕೃಷ್ಣ ಮಹಾಸಂಘವನ್ನು ಆರಂಭ ಮಾಡಿದ್ದು, ಬೇಲೂರು ಮಠ ಸ್ಥಾಪನೆ ಮಾಡಿದ್ದು, ವಿದೇಶದಿಂದ ಮರಳಿ ಬಂದ ಮೇಲೆ ಈ ರೀತಿಯ ಸಂಸ್ಥೆ ಮಾಡಬೇಕು. ಆಗ ಹಲವಾರು ಜನ ಹಲವಾರು ರೀತಿಯಲ್ಲಿ ಮಾತನಾಡ್ಕೊಳ್ತಾ ಇದ್ರು. ಈ ಹೊಸ ರೀತಿಯ ಕೆಲಸವನ್ನು ಯಾವುದನ್ನೇ ಆರಂಭ ಮಾಡಿದ್ರು ಕೂಡ ಎಲ್ಲರೂ ಎಲ್ಲ ರೀತಿಯಲ್ಲಿ ಮಾತನಾಡುವರು ಇರ್ತಾರೆ, ಅದನ್ನ ಹೊಗಳುವವರು ಇರ್ತಾರೆ, ತೆಗಳುವವರು ಇರ್ತಾರೆ. ಇಲ್ಲೂ ಕೂಡ ಆ ಸಮಯದಲ್ಲಿ ಇಲ್ಲ, ಶ್ರೀರಾಮಕೃಷ್ಣ ನಮ್ಗೆ ಆ ರೀತಿ ಬೋಧನೆ ಮಾಡಿರಲಿಲ್ಲ, ಅವರು ಸಮಾಜ ಸೇವೆ ಈ ಕಾರ್ಯಗಳನ್ನೆಲ್ಲ ಮಾಡೋದಕ್ಕೆ ಹೇಳ್ತಾ ಇರಲಿಲ್ಲ, ಅವರು ಭಗವಂತ ಚಿಂತನೆ ಮಾಡೋದಕ್ಕೆ ಹೇಳ್ತಾ ಇದ್ರು. ಈ ರೀತಿ ಹಲವಾರು ಜನ ಹಲವಾರು ರೀತಿಯಲ್ಲಿ ಹೇಳ್ತಾ ಇದ್ರು. ಅದೇ ಶ್ರೀರಾಮಕೃಷ್ಣರನ್ನ ನಿಜವಾಗಿ ಅವರ ಬೋಧನೆಗಳನ್ನ, ಅವರ ಸಂದೇಶವನ್ನು ಅರ್ಥ ಮಾಡಿಕೊಂಡಿದ್ದು ಸ್ವಾಮಿ ವಿವೇಕಾನಂದ ಒಬ್ಬರೇ. ಅವರು ಮೊದಲು ಅರ್ಥ ಮಾಡಿಕೊಂಡು ಅದನ್ನು ಉಳಿದವರಿಗೆ ತಿಳಿಸಿದರು. ಕೊನೆಯಲ್ಲಿ ಅದಕ್ಕಾಗಿ ಶ್ರೀರಾಮಕೃಷ್ಣರು ಆ ಜವಾಬ್ದಾರಿಯನ್ನು ವಿವೇಕಾನಂದರಿಗೆ ಕೊಟ್ಟಿದ್ರು.
ಅವರ ಆಶಯಕ್ಕೆ ಅನುಗುಣವಾಗಿಯೇ ಈ ಮಠ ಮತ್ತು ಸಂಘ ಎಲ್ಲವೂ ಸ್ಥಾಪನೆಯಾಗಿತ್ತು. ಶ್ರೀಮಾತೆಯವರ ಪ್ರಾರ್ಥನೆ, ಆಶೀರ್ವಾದ ಇದೆಲ್ಲದರ ಮೂಲಕ ಸಂಘ ಸ್ಥಾಪನೆಯಾಗಿ ನಿಮ್ಗೆ ಗೊತ್ತಿದೆ. ಆಗ ಅದಕ್ಕಾಗಿ ವಿವೇಕಾನಂದ ಮಾತನ್ನು ಕೇಳ್ತಾರೆ. ಎಲ್ಲರೂ ಒಂದೊಂದು ರೀತಿಯಲ್ಲಿ ಮಾತನಾಡ್ತಾ ಇದ್ದಾರಲ್ಲ, ನೋಡೋಣ ಅಂತ ಹೇಳಿ ವಿವೇಕಾನಂದ ಇವ್ರಿಗೆ ಪ್ರಶ್ನೆ ಮಾಡ್ತಾರಂತೆ. ನಾಗಮಹಾಶಯರೇ, ಈ ಮಠ ಮತ್ತು ಆಶ್ರಮಗಳ ಸ್ಥಾಪನೆ ಇವೆಲ್ಲ ಸರಿಯಾದ ಹಾದಿಯಲ್ಲಿ ಇಟ್ಟಿರುವ ಹೆಜ್ಜೆಯೇ, ಸರಿಯಾದ ಮಾರ್ಗ ಅಂತ ಅನಿಸ್ತಾ ಇದೆ ನಿಮಗೆ ಅಂತ ಹೇಳಿ ಕೇಳ್ತಾರೆ. ನಾಗಮಹಾಶಯರು ಹೇಳ್ತಾರಂತೆ, ಅಯ್ಯೋ ನಾನೊಬ್ಬ ಕ್ಷುದ್ರ ಮನುಜ, ನನಗೇನು ಅರ್ಥವಾಗತ್ತೆ? ನೀವೇನ್ ಮಾಡಿದ್ರು ಕೂಡ ಅದರಿಂದ ಜಗತ್ತಿಗೆ ಕಲ್ಯಾಣ ಆಗತ್ತೆ, ಜಗತ್ತಿಗೆ ಇಷ್ಟು ಮಾತ್ರ ಹೇಳಬಲ್ಲೆ ನಾನು. ನೀವು ಏನೇ ಮಾಡಿ ಏನೇ ಮಾಡಿದ್ರು ಕೂಡ ಅದರಿಂದ ಜಗತ್ತಿಗೆ ಒಳಿತಾಗುತ್ತೆ, ಇಷ್ಟು ಮಾತ್ರ ನನಗೆ ಗೊತ್ತು. ಖಂಡಿತವಾಗಿಯೂ ಪ್ರಪಂಚಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಆಗ ಹಲವರಲ್ಲಿ ನೆರೆದಿದ್ರು, ಅಯ್ಯೋ ವಿವೇಕಾನಂದ ಇಷ್ಟು ಗೌರವ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರು ಸಾಮಾನ್ಯ ವ್ಯಕ್ತಿ ಅಲ್ಲ ಅಂತ ಹೇಳಿ ಕೆಲವರು ಅವ್ರು ಮೊದಲನೇ ಸಲ ನೋಡಿದವರು ಇದ್ರು, ಮುಂಚೆ ಗೊತ್ತಿರೋರು ಇದ್ರು. ಅವರೆಲ್ಲ ಅವ್ರಿಗೆ ನಮಸ್ಕಾರ ಮಾಡಬೇಕು, ಅವ್ರ ಪಾದವನ್ನು ಸ್ಪರ್ಶಿಸಿ ಆಶೀರ್ವಾದ ಪಡಿಬೇಕು ಅಂತ ಹೇಳಿ ಮುಂದೆ ಬರ್ತಾರೆ. ಕೆಲವರು ನಮಸ್ಕಾರ ಮಾಡೋದಕ್ಕೆ ಮುಂದೆ ಬರ್ತಾರೆ. ಅದನ್ನು ನೋಡಿ ನಾಗಮಹಾಶಯರು ಮತ್ತಿಷ್ಟು ಕಳವಳ ಆಗ್ಬಿಡುತ್ತೆ ಅವ್ರಿಗೆ. ಯಾಕೆಂತ ಹೇಳಿದ್ರೆ ಅಷ್ಟು ಗೌರವ ಭಾವನೆ, ಆ ಸ್ಥಳ ಅಂತ ಹೇಳಿದ್ರೆ ಅವ್ರಿಗೆ ಅಷ್ಟು ಗೌರವ, ಇವರ ಶ್ರೀರಾಮ ಶಿಷ್ಯರು ಅಂತ ಹೇಳಿದ್ರೆ ಅವ್ರ ಮೇಲೆ ಅಷ್ಟು ವಿಶ್ವಾಸ, ಗೌರವ. ಆಗ ಅವರು ಕಳವಳ ಆಗ್ಬಿಡುತ್ತಂತೆ ಅವ್ರಿಗೆ, ಅಯ್ಯೋ ಏನ್ ಮಾಡೋದು, ಇವರೆಲ್ಲ ನಮಸ್ಕಾರ ಮಾಡಿ ನನಗೆ ನಮಸ್ಕಾರ ಮಾಡಕ್ ಬರ್ತಾ ಇದ್ದಲ್ಲ, ನಾನೊಬ್ಬ ಅಲ್ಪ ಅಂತ ವಿನಯ ಅವರು. ಆಗ ವಿವೇಕಾನಂದ ಹೇಳ್ತಾರೆ, ಬೇಡ ಬೇಡ, ಅವ್ರಿಗೆ ನೋವು ಉಂಟು ಮಾಡಬೇಡಿ, ಅಂದ್ರೆ ನಮಸ್ಕಾರ ಮಾಡೋದು ಬೇಡ, ಅವ್ರಿಗೆ ನೋವು ಮಾಡೋದು ಬೇಡ ಅಂತ ಹೇಳಿ ಹೇಳ್ತಾರೆ. ವಿವೇಕಾನಂದರು ನಾಗಮಹರ್ಷಿಗೆ ಹೇಳ್ತಾರಂತೆ, ನೀವು ಆಗಾಗ ಮಠಕ್ಕೆಲ್ಲ ಬಂದು ಹೋಗ್ತಾ ಇರಿ, ಯಾಕೆಂತ ಹೇಳಿದ್ರೆ ಈಗಿನ ಈ ರೀತಿಯ ಯುವಕರಿಗೆ ನೀವೊಂದು ಆದರ್ಶ, ಶ್ರೀರಾಮಕೃಷ್ಣ ನೋಡಿದವರು, ಈ ರೀತಿ ಆಧ್ಯಾತ್ಮಿಕ ಅನುಭವಗಳನ್ನ ಗಳಿಸಿದವರು, ಅವರ ಸಂದೇಶಕ್ಕೆ ಅನುಗುಣವಾಗಿ ಜೀವನವನ್ನು ರೂಪಿಸಿಕೊಂಡಂತವರು. ನೀವು ಈಗ ಆಗಾಗ ಬರ್ತಾ ಇದ್ರೆ ನಮ್ಗೆಲ್ಲರಿಗೂ, ಅದರಲ್ಲೂ ವಿಶೇಷವಾಗಿ ಈಗ ಯುವಕರಿಗೆ ಸ್ಫೂರ್ತಿ ಅಂತ ಹೇಳಿ ಹೇಳ್ತಾರೆ. ನಾಗಮಹರ್ಷಿಯರು ಹೇಳ್ತಾರಂತೆ, ನಾನು ಒಮ್ಮೆ ಶ್ರೀರಾಮಕೃಷ್ಣನ್ ಕೇಳಿದ್ದೆ, ನಾನು ಸನ್ಯಾಸಿ ಆಗ್ಬೇಕು ಈ ರೀತಿ ಅಂತ ಹೇಳಿ. ಆದ್ರೆ ಅವ್ರು ಹೇಳಿದ್ರು, ನೀನು ಈಗ ಇರುವಂತೆ ಗೃಹಸ್ಥನಾಗೇ ಇದ್ದುಬಿಡು ಅಂತ ಹೇಳಿದ್ರು ನನಗೆ. ಅದೇ ರೀತಿಯಲ್ಲಿ ನಾನು ಜೀವನವನ್ನ ನಡೆಸ್ತಾ ಇದ್ದೇನೆ. ಆದ್ರೆ ಆಗಾಗ ಇಲ್ಲಿಗೆ ಬಂದು ಧನ್ಯನಾಗ್ತೇನೆ. ನೀವೆಲ್ಲರೂ ಶ್ರೀರಾಮಕೃಷ್ಣನ್ ಜೀವಂತವಾಗಿಟ್ಟಿದ್ದೀರಿ, ಹಾಗಾಗಿ ಈ ಸ್ಥಳಕ್ಕೆ ನಾನು ಅಲ್ಲಿ ಬಂದು ಮತ್ತೆ ಅವರ ಸಾನ್ನಿಧ್ಯವನ್ನು ಅನುಭವಿಸ್ತೇನೆ, ಧನ್ಯನಾಗ್ತೇನೆ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ವಿವೇಕಾನಂದ ಹೇಳ್ತಾರಂತೆ, ನಾನು ನಿಮ್ಮ ಸ್ಥಳಕ್ಕೊಮ್ಮೆ ಬರಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಕೇಳಿ ನಾಗಮಹರ್ಷಿಗೆ ಆನಂದ ಆಗೋಯ್ತು. ಅವರು ಆನಂದದಿಂದ ಉನ್ಮತ್ತರಾಗಿ ಉತ್ತರಿಸ್ತಾರಂತೆ, ಅಂತ ಸುದಿನ ನಿಜವಾಗಿ ಬರುತ್ತೆ, ನನ್ನ ಭಾಗ್ಯ ಇದು. ನನ್ನ ಊರು ನೀವು ಬಂದ್ರೆ ಅಂತ ಹೇಳಿದ್ರೆ ಕಾಶಿ ಅಂತ ಪುನೀತವಾಗ್ಬಿಡುತ್ತೆ ನಿಮ್ಮ ಪಾದಸ್ಪರ್ಶದಿಂದ. ಸಾಕ್ಷಾತ್ ಶಿವ ನೀವು, ನನ್ನೂರಿಗೆ ನೀವು ಬಂದ್ರೆ ಅದು ಕಾಶಿಯೇ ಆಗ್ಬಿಡುತ್ತೆ. ಅಷ್ಟು ವಿಶ್ವಾಸ ನೋಡಿ ಅವರು. ನಾನು ಅಷ್ಟೊಂದು ಅದೃಷ್ಟಶಾಲಿಯೇ, ಅಷ್ಟು ಪುಣ್ಯ ನನ್ನದಿದೆಯೇ, ಅಷ್ಟೊಂದು ಅದೃಷ್ಟ ನನ್ನದಿದೆಯೇ ಅಂತೇಳಿ ಪ್ರಶ್ನೆ ಮಾಡ್ತಾರೆ.
ವಿವೇಕಾನಂದರು ಆಗ ಹೇಳ್ತಾರಂತೆ, ನನಗೇನೋ ಬರಬೇಕು ಅಂತ ಇಚ್ಛೆ ಇದೆ, ಆದರೆ ಜಗನ್ಮಾತೆ ಇಚ್ಛೆ ಏನಿದೆಯೋ ಗೊತ್ತಿಲ್ಲ. ನಾಗಮಹರ್ಷಿ ಹೇಳ್ತಾರೆ, ಸ್ವಾಮೀಜಿ, ಯಾರಿಗೆ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ? ನಿಮ್ಮನ್ನು ಯಾರು ಅರ್ಥ ಮಾಡಿಕೊಳ್ಳಬಲ್ಲರು? ಅಂತರ್ದೃಷ್ಟಿ ಯಾರಲ್ಲಿ ಜಾಗೃತವಾಗಿದೆಯೋ, ಯಾರ ಅಂತರಂಗದ ಜ್ಞಾನದ ಕಣ್ಣು ತೆರೆದಿದೆಯೋ ಅವರಿಗೆ ಮಾತ್ರ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗತ್ತೆ, ಬೇರೆಯವರಿಗೆ ಆಗೋದಿಲ್ಲ. ವಿವೇಕಾನಂದ ಅಂತ ಹೇಳಿದ್ರೆ ಅವರನ್ನ ಒಬ್ಬ ಏನು ಸಮಾಜ ಸುಧಾರಕರಾಗಿಯೋ ಅಥವಾ ಒಬ್ಬ ಸಂತರಾಗಿಯೋ ನೋಡ್ತೇವೆ. ಅದು ನಿಜವಾಗಿ ಅವರ ಮಹಿಮೆ ಏನು ಅನ್ನೋದು ಯಾರಿಗೆ ಅರ್ಥ ಆಗುತ್ತೆ? ಯಾರ ಅಂತರ್ದೃಷ್ಟಿ ತೆರೆದಿದೆಯೋ, ಆ ಜ್ಞಾನದ ಕಣ್ಣು ತೆರೆದಿದೆಯೋ, ಜಾಗೃತವಾಗಿದೆಯೋ ಅವರಿಗೆ ಮಾತ್ರ ಅದು ಅರ್ಥವಾಗುತ್ತೆ. ಕೇವಲ ಶ್ರೀರಾಮಕೃಷ್ಣನು ಮಾತ್ರ ನಿಮ್ಮನ್ನು ಅರ್ತಿದ್ರು ನಾಗಮಹರ್ಷಿ ಹೇಳುವಂತೆ, ಬೇರೆ ಯಾರು ಅರ್ಥ ಮಾಡ್ಕೊಳ್ಳಿಲ್ಲ ನಿಮ್ಮನ್ನು. ಶ್ರೀರಾಮಕೃಷ್ಣನ್ ಮಾತ್ರ ನಿಮ್ಮನ್ನು ಅರ್ತಿದ್ರು. ನೀವು ಯಾರು, ಯಾಕೆ ಬಂದಿತ್ತು ಜಗತ್ತಿಗೆ ಅನ್ನೋದು ಅವರಿಗೆ ಮಾತ್ರ ಗೊತ್ತಿತ್ತು. ಉಳಿದವರೆಲ್ಲ ಶ್ರೀರಾಮಕೃಷ್ಣ ಹೇಳಿದ್ರು ಅಂತ ಹೇಳಿ ಅವ್ರು ಮಾತ್ರ ಶ್ರದ್ಧೆ ಇಟ್ಟಿದ್ರು. ಓ, ನರೇಂದ್ರ ಸಾಮಾನ್ಯನಲ್ಲ, ಯಾಕಂದ್ರೆ ಶ್ರೀರಾಮಕೃಷ್ಣ ಯಾವಾಗ ನರೇಂದ್ರ ಬಂದಾಗೆಲ್ಲ ಹೊಗಳ್ತಾ ಇದ್ರಲ್ಲ, ಉಳಿದವರು ಶ್ರೀರಾಮಕೃಷ್ಣ ಮಾತನ್ನು ಕೇಳಿ ಓ ಇವರಲ್ಲಿ ಏನೋ ಮಹಿಮೆ ಇದೆ ಅಂತ ಶ್ರದ್ಧೆ ಇಟ್ಟಿದ್ರು. ನಿಜವಾಗಿ ಆ ಮಹಿಮೆ ನೋಡಿದ್ರೆ ಶ್ರೀರಾಮಕೃಷ್ಣ ಮಾತ್ರ. ಆದ್ರೆ ಯಾರೂ ನಿಮ್ಮನ್ನ ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ. ವಿವೇಕಾನಂದರು ಈಗ ತಮ್ಮ ಮುಂದಿನ ಉದ್ದೇಶದ ಕುರಿತು ನಾಗಮಹರ್ಷಿಗೆ ಹೇಳ್ತಾರೆ. ಈ ಸಮಯದಲ್ಲಿ ವಿವೇಕಾನಂದರು ಯಾಕಂತ ಹೇಳಿದ್ರೆ ಅವ್ರ ಜೀವನ ಕೊನೆಯ ಸಮಯ, ಆದಷ್ಟು ಬೇಗ ಈ ಒಂದು ಸಂಘಕ್ಕೆ ಒಂದು ರೂಪವನ್ನು ಕೊಡಬೇಕು, ಈ ಒಂದು ಯಂತ್ರ ಚಲಿಸೋ ತರ ಮಾಡಬೇಕು ಅಂತ ಹೇಳಿ ಅವರು ಬಹಳ ಪ್ರಯತ್ನ ಪಡ್ತಾ ಇದ್ರು. ಅವ್ರ ಕಾತರತೆ ಇತ್ತು. ಅವ್ರು ಹೇಳ್ತಾರೆ, ಈಗ ನನಗೆ ಒಂದೇ ಒಂದು ಆಸೆ ಇದೆ, ಏನು ಅಂತ ಹೇಳಿದ್ರೆ ಇಡೀ ದೇಶವನ್ನೆಲ್ಲ ಈ ನಿದ್ರಿಸುತ್ತಿರುವ ಈ ರಾಕ್ಷಸಾಕಾರವನ್ನು, ಇಷ್ಟು ದೊಡ್ಡ ವಿಶಾಲವಾದ ದೇಶ ಇದು, ತನ್ನ ಶಕ್ತಿಯಲ್ಲಿರುವ ನಂಬಿಕೆಯನ್ನೆಲ್ಲ ಕಳೆದುಕೊಂಡು ಪ್ರತಿಕ್ರಿಯೆ ಇಲ್ಲದೆ ಬಿದ್ದಿರುವಂತ ಇದನ್ನ ಎಬ್ಬಿಸಬೇಕು. ಇಷ್ಟು ದೊಡ್ಡ ವಿಶಾಲವಾದ ಸಂಪತ್ಭರಿತ ದೇಶ ಇದು, ಆಧ್ಯಾತ್ಮಿಕ ಸಂಪತ್ತಿರುವಂತ ದೇಶ ಇದು, ಇದು ನಿದ್ರಿಸ್ತಾ ಇದೆ. ಈ ದೈತ್ಯಾಕಾರವಾದಂತಹ ಈ ನಿದ್ರಿಸುತ್ತಿರುವಂತಹ ಈ ದೇಶವನ್ನ ಏನ್ ಮಾಡಬೇಕು? ಮತ್ತೆ ಎಬ್ಬಿಸಬೇಕು ಅನ್ನೋದು ನನ್ನ ಆಸೆ. ನಾನು ಅದನ್ನ ಈ ರೀತಿಯಾಗಿ ಧಾರ್ಮಿಕವಾಗಿ ನಾನು ಜಾಗೃತಗೊಳಿಸಬಲ್ಲೆ ಅಂತ ಹೇಳಿದ್ರೆ ಶ್ರೀರಾಮಕೃಷ್ಣರ ಅವತಾರ ಸಾರ್ಥಕ ಅಂತ ಹೇಳಿ ಭಾವಿಸ್ತೇನೆ. ಶ್ರೀರಾಮಕೃಷ್ಣರ ಅವತಾರದ ಉದ್ದೇಶ ಈಡೇರಿತು ಅಂತ ಹೇಳಿ ಭಾವಿಸ್ತೇನೆ. ಇದೇ ನನ್ನ ಹೃದಯದ ಒಂದು ತೀವ್ರವಾದಂತಹ ಆಕಾಂಕ್ಷೆ. ಮುಕ್ತಿ ಇದರಲ್ಲಿ ಯಾವ ಪ್ರಯೋಜನ ನನಗೆ ಕಾಣಿಸೋದಿಲ್ಲ. ಶ್ರೀರಾಮ ಸ್ವಾಮಿ ವಿವೇಕಾನಂದ ಮುಕ್ತಿಗೋಸ್ಕರ ಬಂದಿದ್ದಲ್ಲ, ಅವರು ಮುಕ್ತ ಪುರುಷರೇ. ಅದೇ ಅವರ ಮನಸ್ಸಿನಲ್ಲಿ ಆ ತುಡಿತ ಏನಿತ್ತೀಗ ಈ ರೀತಿ ಅವರು ಶ್ರೀರಾಮಕೃಷ್ಣರ ಅವತಾರ ಉದ್ದೇಶವನ್ನ ಸಾರ್ಥಕಗೊಳಿಸುವಂತಹದ್ದು, ಅವರ ಆದೇಶವನ್ನು ಪಾಲಿಸುವಂತಹದ್ದು. ಹಾಗಾಗಿ ಈ ಕಾರ್ಯದಲ್ಲಿ ನಾನು ಜಯಶಾಲಿಯಾಗಲಿ ಅಂತ ಹೇಳಿ ನೀವು ನನಗೆ ಹರಿಸಿ ಅಂತೇಳಿ ವಿವೇಕಾನಂದ ವಿನಯದಿಂದ ನಾಗಮಹರ್ಷಿಗೆ ಕೇಳ್ತಾರೆ.
ನಾಗಮಹರ್ಷಿಗಳು ಉತ್ತರಿಸ್ತಾರೆ, ಶ್ರೀರಾಮಕೃಷ್ಣ ನಿಮ್ಮನ್ನು ಆಶೀರ್ವದಿಸ್ತಾರೆ. ನಿಮ್ಮ ಇಚ್ಛೆಯನ್ನ ಯಾರು ಅಲ್ಲಗಳೆಯುವಂಥವ್ರು? ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ಹೋಗುವಂತ ಶಕ್ತಿ ಯಾರಿಗಿದೆ? ನೀವೇನು ಇಚ್ಛೆ ಪಟ್ಟರೂ ಕೂಡ ಅದೆಲ್ಲ ಕಾರ್ಯರೂಪಕ್ಕೆ ಬಂದೇ ಬರುತ್ತೆ. ಭಗವಂತ ಅಂತ ಹೇಳಿದ್ರೆ ಆತ ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕು ಅಂತ ಹೇಳಿದ್ರೆ ಕೇವಲ ಇಚ್ಛೆ ಮಾತ್ರ, ಸಂಕಲ್ಪ ಸಾಕಂತೆ. ಸಂಕಲ್ಪ ಬಂದ್ರೆ ಸಾಕು. ಭಗವಂತನ ಅವತಾರದ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಬಂದ್ರೆ ತಾನೇ ತಾನಾಗಿ ನೆರವೇರಿ ಹೋಗುತ್ತೆ. ಎಲ್ಲವೂ ಕೂಡ ಭಗವಂತನ ಸಂಕಲ್ಪಕ್ಕೆ ಅನುಗುಣವಾಗಿ, ಭಗವಂತನ ಇಚ್ಛೆಗೆ ಅನುಗುಣವಾಗಿ ಇಡೀ ಜಗತ್ತಿನಲ್ಲಿ ಎಲ್ಲವೂ ಕೂಡ ನಡೀತಾ ಇರುವಂತಹದ್ದು. ವಿವೇಕಾನಂದ ಆದರೂ ಹೇಳ್ತಾರೆ, ಇಲ್ಲ, ಭಗವಂತ ಇಚ್ಛೆ ಇಲ್ಲದೆ ಇದ್ರೆ ಯಾವುದು ಕೂಡ ನಡೆಯೋದಿಲ್ಲ. ಮತ್ತೆ ನಾಗಮಹರ್ಷಿ ಹೇಳ್ತಾರೆ, ನಿಮ್ಮ ಇಚ್ಛೆ ಮತ್ತು ಭಗವಂತನ ಇಚ್ಛೆ ಎರಡೂ ಒಂದೇ. ನಿಮ್ಮ ಇಚ್ಛೆ ಯಾವುದೋ ಅದೇ ಭಗವಂತನ ಇಚ್ಛೆ. ಜಯ ರಾಮಕೃಷ್ಣ ಅಂತ ಹೇಳ್ತಾರೆ. ಆಮೇಲೆ ವಿವೇಕಾನಂದರು ಮತ್ತೆ ಹೇಳ್ತಾರೆ, ಇಷ್ಟೆಲ್ಲ ಮಾಡಬೇಕು ಅಂತಿದೆ ನನಗೆ, ಆದ್ರೆ ದೇಹ ಸಹಕರಿಸ್ತಾ ಇಲ್ಲ. ವಿದೇಶದಲ್ಲಿದ್ದಾಗ ದೇಹ ಆರೋಗ್ಯ ಚೆನ್ನಾಗಿತ್ತು, ಪಾಶ್ಚಿಮಾತ್ಯ ದೇಶಗಳಿಗೆ ಹೋದಾಗ. ಆದ್ರೆ ಮರಳಿ ಬಂದ ಮೇಲೆ ಆರೋಗ್ಯ ತುಂಬಾ ಹದಗೆಟ್ಟು ಹೋಗಿದೆ. ಹಾಗಾಗಿ ದೇಹ ಎಷ್ಟು ಮಟ್ಟಿಗೆ ಸಹಕರಿಸುತ್ತೆ ಅನ್ನೋದ್ರ ಬಗ್ಗೆ ನನಗೆ ವಿಶ್ವಾಸ ಇಲ್ಲ. ಆದ್ರೆ ನಾಗಮಹರ್ಷಿ ಹೇಳ್ತಾರಂತೆ, ಶರೀರ ಧಾರಣೆ ಮಾಡಿದ್ಮೇಲೆ ಇದೆಲ್ಲ ಇದ್ದಿದ್ದೆ, ಅನಾರೋಗ್ಯ ಇದೆಲ್ಲ ಇದ್ದಿದ್ದೆ. ಆದ್ರೆ ನಿಮ್ಮ ದೇಹದ ವಿಷಯದಲ್ಲಿ ಮಾತ್ರ ಬಹಳ ನಾವು ಜಾಗೃತರಾಗಿರ್ಬೇಕು. ಯಾಕಂದ್ರೆ ಇದು ಸಾಮಾನ್ಯ ದೇಹ ಅಲ್ಲ, ಇದು ಚಿನ್ನದ ಮೊಹರಿರುವಂತ ಪೆಟ್ಟಿಗೆ. ಅಂದ್ರೆ ಒಂದು ಪೆಟ್ಟಿಗೆಯಲ್ಲಿ ಅಮೂಲ್ಯವಾದ ಚಿನ್ನ ಹಾಕಿಟ್ರೆ ಹೇಗಿರುತ್ತೆ? ಸಾಮಾನ್ಯ ಪೆಟ್ಟಿಗೆಗೂ ಆ ಪೆಟ್ಟಿಗೆಗೂ ವ್ಯತ್ಯಾಸ ಇರೋದಿಲ್ವೇ? ಹಾಗೆ ನಿಮ್ಮ ದೇಹದಲ್ಲಿ ಅಂತ ಮಹಿಮೆ ಇದೆ. ಹಾಗಾಗಿ ನಿಮ್ಮ ದೇಹ ಅತ್ಯಂತ ಅಪರೂಪ, ಅತ್ಯಂತ ವಿಶೇಷವಾದದ್ದು. ಅದರ ಮಹಿಮೆ ಎಲ್ಲರಿಗೂ ಗೊತ್ತಿಲ್ಲ.